ಇಂದಿನಿಂದ ಕಾವೇರಿ ಆರತಿ ಕಾರ್ಯಕ್ರಮ ಆರಂಭ ಆಗ್ತಾ ಇದೆ. ಮಧುವಣಗಿತ್ತಿಯಂತೆ ಕೆಆರ್‌ಎಸ್ ಬೃಂದಾವನ ಶೃಂಗಾರಗೊಂಡಿದೆ. ಸಂಜೆ 6 ಗಂಟೆಗೆ ಡಿಸಿಎಂ ಡಿಕೆ ಶಿವಕುಮಾರ್ ಚಾಲನೆಯನ್ನ ಕೊಡಲಿದ್ದಾರೆ. ಕಾವೇರಿ ನದಿಗೆ ಪುಷ್ಪಾರ್ಚನೆ ಮಾಡುವ ಮೂಲಕ ಉದ್ಘಾಟನೆ ಆಗತ್ತೆ. 5 ದಿನಗಳ ಕಾಲ ನಡೆಯುವಂತಹ ಕಾವೇರಿ ಆರತಿ ಕಾರ್ಯಕ್ರಮ. ಇನ್ನು ಕಾರ್ಯಕ್ರಮಕ್ಕೆ ಆಗಮಿಸುವವರಿಗೆ ಟೋಲ್ ಉಚಿತ ಪ್ರವೇಶ ಕೂಡ ಇರುತ್ತೆ. 8,000ಕ್ಕೂ ಅಧಿಕ ಪ್ರವಾಸಿಗರು ಬರುವಂತ ನಿರೀಕ್ಷೆ ಇದೆ. ಇನ್ನು ಪ್ರವಾಸಿಗರಿಗೆ ಆಸನಗಳ ವ್ಯವಸ್ಥೆಯನ್ನು ಕೂಡ ಮಾಡಿಕೊಳ್ಳಲಾಗಿದೆ. ಇನ್ನು ಪ್ರಸಾದವಾಗಿ ಲಾಡು ವಿತರಣೆ ಕೂಡ ನಡೆಯಲಿದೆ.
ಡಿಸಿಎಂ ಡಿಕೆ ಶಿವಕುಮಾರ್ ಅವರ ಬಹು ನಿರೀಕ್ಷೆಯ ಕಾರ್ಯಕ್ರಮ ಕಾವೇರಿ ಆರತಿ ಇಂದಿನಿಂದ ಶುರುವಾಗ್ತಾ ಇದೆ. ಇವತ್ತಿನಿಂದ 5 ದಿನಗಳ ಕಾಲ ನಡೆಯುವ ಕಾವೇರಿ ಆರತಿ ಕಾರ್ಯಕ್ರಮಕ್ಕೆ ಅಂತಿಮ ಹಂತದ ಸಿದ್ಧತೆಗಳು ಕೂಡ ನಡೀತಾ ಇರ್ತಕ್ಕಂಥದ್ದು. ಮಂಡ್ಯ ಜಿಲ್ಲೆ ಶ್ರೀರಂಗಪಟ್ಟಣ ತಾಲೂಕಿನ KRS ಜಲಾಶಯದ ಬಳಿ ಎಲ್ಲ ರೀತಿಯ ಸಿದ್ಧತೆಗಳು ಕೂಡ ಆಗಿದೆ. ನೀವು ದೃಶ್ಯಗಳಲ್ಲೂ ಕೂಡ ಗಮನಿಸಬಹುದು. KRS ಜಲಾಶಯದ ಬೃಂದಾವನ್ ಗಾರ್ಡನ್ ಮುಂಭಾಗ ಇರ್ತಕ್ಕಂತಹ ಬೋಟಿಂಗ್ ಪಾಯಿಂಟ್ ಏನಿದೆ, ಆ ಬೋಟಿಂಗ್ ಪಾಯಿಂಟ್ ನ ಬಳಿಯಲ್ಲಿ ಇವತ್ತಿನಿಂದ ಕಾವೇರಿ ಆರತಿ ಕಾರ್ಯಕ್ರಮ ಶುರುವಾಗ್ತಾ ಇರ್ತಕ್ಕಂಥದ್ದು. ಇವತ್ತಿನಿಂದ 5 ದಿನಗಳ ಕಾಲ ಸಂಜೆ ಹೊತ್ತಲ್ಲಿ ಕಾವೇರಿ ಆರತಿ ಕೂಡ ನಡೆಯುತ್ತೆ. ಅದಕ್ಕೆ ಬೇಕಾದಂತ ಎಲ್ಲ ರೀತಿಯ ಪ್ರಿಪ್ರೇಷನ್ಗಳಾಗಿರೋದನ್ನ ನಾವಿಲ್ಲಿ ಗಮನಿಸಬಹುದಾಗಿರ್ತಕ್ಕಂಥದ್ದು. ಒಂದು ದೃಶ್ಯಗಳಲ್ಲೂ ಕೂಡ ಗಮನಿಸಬಹುದು. ಆ ಬೋಟಿಂಗ್ ಪಾಯಿಂಟ್ ನ ಬಳಿ ಮೊದಲೇ ಒಂದು ಕಾವೇರಿ ತಾಯಿಯ ಒಂದು ಮೂಲ ವಿಗ್ರಹ ಇತ್ತು. ಅದರ ಹಿಂಭಾಗದಲ್ಲಿ ಒಂದು ತಾತ್ಕಾಲಿಕವಾದಂತಹ ಒಂದು ಟೆಂಪ್ರರಿ ವಿಗ್ರಹವನ್ನ ಈಗ ಅಳವಡಿಸಲಾಗಿರ್ತಕ್ಕಂಥದ್ದು. ಡಿಸಿಎಂ ಡಿಕೆ ಶಿವಕುಮಾರ್ ಅವರು ಕೂಡ ಇದೇ ಮಾತನ್ನ ಹೇಳ್ತಾ ಇದ್ರು. ಕೋಟ್ಯಾಂತರ ಜನರಿಗೆ ಜೀವ ಜಲ ಆಗಿರ್ತಕ್ಕಂಥ ಕಾವೇರಿ ತಾಯಿಗೆ ಗೌರವ ಸಲ್ಲಿಸುವಂಥದ್ದು ನಮ್ಮ ಕರ್ತವ್ಯ. ಆ ಕಾರಣಕ್ಕಾಗಿ ಗಂಗಾ ಮಾದರಿಯಲ್ಲೇ ಕಾವೇರಿ ಆರತಿನೂ ಕೂಡ ಮಾಡ್ತೀವಿ ಅನ್ನುವಂಥದ್ದು. ಆ ಹಿನ್ನೆಲೆಯಲ್ಲಿ ಸಾಕಷ್ಟು ವಿರೋಧ ಕೂಡ ವ್ಯಕ್ತ ಆಗಿತ್ತು. ಈ ವಿಚಾರ ಕೋರ್ಟ್ನಲ್ಲೂ ಕೂಡ ಇರ್ತಕ್ಕಂಥದ್ದು. ಆದ್ರೆ ಸದ್ಯ ಈ ಇವತ್ತಿನಿಂದ ಏನು ಕಾವೇರಿ ಆರತಿ ಶುರುವಾಗ್ತಾ ಇದೆ, ತಾತ್ಕಾಲಿಕವಾಗಿ ಒಂದು ಸಾಂಕೇತಿಕವಾಗಿ ಕಾವೇರಿ ಆರತಿಯನ್ನ ಮಾಡುವಂತ ಕಾರ್ಯಕ್ರಮವನ್ನ ಮಾಡ್ಲಾಗ್ತಾ ಇರ್ತಕ್ಕಂಥದ್ದು. ಇವತ್ತು ಸಂಜೆ 7 ಗಂಟೆಗೆ ಡಿಸಿಎಂ ಡಿಕೆ ಶಿವಕುಮಾರ್ ಅವರೇ ಈ ಕಾರ್ಯಕ್ರಮಕ್ಕೆ ಚಾಲನೆಯನ್ನು ಕೂಡ ಕೊಡ್ತಾರೆ. ನೀವು ದೃಶ್ಯಗಳಲ್ಲಿ ಗಮನಿಸಬಹುದು. ಕಾವೇರಿ ಆರತಿಗೆ ಬೇಕಾದಂತ ಎಲ್ಲಾ ರೀತಿಯ ಸಿದ್ಧತೆಗಳು ಇಲ್ಲಿ ಆಗ್ತಾ ಇರ್ತಕ್ಕಂಥದ್ದು. ಅಂದ್ರೆ ಏನಿಲ್ಲಿ ಕೆಂಪು ಹಾಸಿನ ಏನು ವೇದಿಕೆಯನ್ನು ನಾವೇನು ಗಮನಿಸ್ತಾ ಇದೀವಿ, ಇದೇ ವೇದಿಕೆ ಮೇಲೆ ಸ್ಥಳೀಯ ಪುರೋಹಿತರು ಒಂದು 12ರಿಂದ 13 ಜನರ ವೈದಿಕರ ತಂಡ ಏನಿದೆ, ಆ ತಂಡದವರಿಗೆ ಒಂದಷ್ಟು ತರಬೇತಿಯನ್ನು ಕೂಡ ಮಾಡಲಾಗಿದೆ. ಯಾವ ರೀತಿಯಲ್ಲಿ ಗಂಗಾರತಿಯನ್ನ ಮಾಡ್ತಾರೋ ಅದೇ ರೀತಿಯಲ್ಲಿ ಆರತಿಗಳನ್ನ ಮಾಡ್ಲಿಕ್ಕೆ ಒಂದು ತರಬೇತಿಯನ್ನು ಕೂಡ ಕೊಟ್ಟಿರ್ತಕ್ಕಂಥದ್ದು.
ಇದು Asianet news network ಪ್ರಸ್ತುತಿ.